ತೀವ್ರ ಮಟ್ಟದಲ್ಲಿ ಅಂದ್ರೆ ನಾವೇನ್ ಅನ್ಕೊಂಡಿದೀವಿ, ನಾವು ರೈತರೆಲ್ಲ ಒಕ್ಕಟ್ಟಾಗ್ಬೇಕು, ನಾವು ಈ ಪರಿಸರ ಹಾಲಿನ ಸಭೆನ ರದ್ದು ಮಾಡ್ಬೇಕನ್ನೋದು ನಾವು ರಾಜ್ಯ ಮಟ್ಟದಲ್ಲಿ ಈ ಹೋರಾಟ ಕಾಣುವಂತ ರೀತಿಯಲ್ಲಿ ಇವತ್ತು ನಾವು ಮಾಡಿದ ಹೋರಾಟ ಏನಿದೆ ಅಲ್ಲ, ಬಹಳ ಬೃಹತ್ ಮಟ್ಟದಲ್ಲಿ ಜನ ಸೇರಿ ನಾವು ವಿರೋಧ ಮಾಡಿ ನಮಗೆ ನ್ಯಾಯ ಕೊಡೋವರೆಗೆ ಈ ಕಾರ್ಖಾನೆ ಹಾಕೋಂಗಿಲ್ಲ ಅಂತೇಳಿ ನಾವೆಲ್ಲ ವಿರೋಧ ಮಾಡಿದ್ದು, ನಾವೆಲ್ಲ ಒಕ್ಕಟ್ಟಾಗಿರೋದು ತುಂಬಾ ಖುಷಿ ಆಗ್ತಿದೆ. ನಾವು ಯಾವತ್ತೂ ಕೂಡ ಇದೇ ರೀತಿ ಒಕ್ಕಟ್ಟಾಗಿರ್ಬೇಕು ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಕೆಲವರು ಅನ್ಕೊಂಡಿದ್ದಾರೆ, ನಾವು ಕೆಲವು ಜನ ಏನೋ ಬಲವಾಗಿದ್ದೀವಿ, ನಾವು ಸ್ವಲ್ಪ ಜನ ಮುಂದಾಳತ್ವ ವಹಿಸ್ತಾ ಇದೀವಿ, ಹಂಗಾಗಿ ಎಲ್ಲರೂ ನಮ್ ಪರವಾಗಿರ್ತಾರಂತ ಕೆಲವು ಜನ ಅನ್ಕೊಂಡಿದ್ರು ಇವತ್ತು. ಆದ್ರೆ ಯಾರು ಇಲ್ಲ, ರಾಜಕಾರಣಿಗಳ ಅವಶ್ಯಕತೆ ನಮಗಿಲ್ಲ, ಯಾವುದೇ ಪಕ್ಷದ ಅವಶ್ಯಕತೆ ನಾವಿಲ್ಲ. ನಾವು ರೈತರೆಲ್ಲ ಒಂದಾಗಿ ಇವತ್ತು ನಮ್ಮ ಸಂದೇಶ ತೋರಿಸ್ತಿದೀವಿ ಅಂತ ಇವತ್ತು ನಮ್ಮ ಬಲ ತೋರಿಸಿದೀವಲ್ಲ, ತುಂಬಾ ಖುಷಿ ಆಗ್ತದೆ ಇವತ್ತು. ಇದೇ ರೀತಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಸಣ್ಣ ಪುಟ್ಟ ಒಡಕುಗಳು ಬಂದರೂ ಕೂಡ ನಮ್ಮಲ್ಲಿ ನಾವೇ ಸರಿಪಡಿಸ್ಕೊಂಡು ಈ ಹೋರಾಟನ ಮುಂದೆ ಒಯ್ಯುವಂತ ಕೆಲಸ ಮಾಡ್ಬೇಕು. ಹಾಗೇನೆ ಇವತ್ತೇ ಅಣ್ಣವ್ರು ಹೇಳಿದ್ರು, ಇವತ್ತು ನಾವು ಯಾವ MLAನೂ ನಂಬಿಲ್ಲ, ಯಾವ MPನೂ ನಂಬಿಲ್ಲ, ಯಾವ CMನೂ ನಂಬಿಲ್ಲ. ಆದ್ರೆ ಒಂದೇ ಒಂದು ನಾವು ನಂಬಿರೋದೇನಪ್ಪಾ ಅಂದ್ರೆ ಬಸವರಾಜ್ ಅಣ್ಣವರ ನೇತೃತ್ವದಲ್ಲಿ ಈ ಹೋರಾಟ ಗೆಲ್ಲುವವರೆಗೆ ನಾವು ನಿಮ್ ಜೊತೆಗಿರ್ತೀವಿ ಅಂತ ನಾವು ಇವತ್ತು ನೀವು ನಂಬಿದ್ವಿ. ನೀವು ನಮ್ಮನ್ನ ಗೆಲ್ಲಿಸ್ಕೊಡೋ.